ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಹೌದಾ? 120 ಕೆಜಿ ಕೊಟ್ಟಿದ್ರಾ?
ಇಲ್ಲ, ಕಡಿಮೆ ಬಂದಿತ್ತು ಸರ್.
ಎಷ್ಟು ಕಡಿಮೆ ಬಂದಿತ್ತಮ್ಮ?
20 ಕೆಜಿಗೆ ಅಕ್ಕಿ ಕಡಿಮೆ ಬಂದಿತ್ತು ಸರ್.
ನಾನು ಗ್ರಾಮ ಪಂಚಾಯತಿ ಸದಸ್ಯ, ನನ್ನ ಮನೆಗೆ 6 ಕೆಜಿ ಕಮ್ಮಿ ಕೊಟ್ಟಾರಂದ್ರೆ ಬಡವರಿಗೆ ಬಿಡ್ತಾರ?
ನನಗೆ 4.5 ಕೆಜಿ ಕಮ್ಮಿ ಬಂದಿದೆ. ಈ ಕಡೆ ಸ್ಕೇಲ್ ಕಾಣ್ತಾ ಇಲ್ಲ,
ಯಾವತ್ತೂ ಸ್ಕೇಲ್ ಕಾಣಲ್ಲ.
ಬೇಲಿ ಎದ್ದು ಹೊಲ ಮೇಯ್ಬೇಕು ಅಂದ್ರೆ ಈಗ ಇವ್ರ ಜ್ಞಾನ ಇರ್ಲಿವ ನೋಡಕ್ಕೆ.
ಗುಬ್ಬಿ ತಾಲೂಕಿನಲ್ಲಿ ಅನ್ನಭಾಗ್ಯಕ್ಕೆ ಕನ್ನ, ನ್ಯಾಯಬೆಲೆ ಅಂಗಡಿಯಲ್ಲಿ ನ್ಯಾಯವಾಗಿ ಸಿಗದ ಅಕ್ಕಿ, ಗ್ರಾಮಸ್ಥರ ಆಕ್ರೋಶ. ಸರ್ಕಾರ ಬಡವರಿಗಾಗಿ ಅನೇಕ ಜನಪರ ಯೋಜನೆಗಳನ್ನ ಜಾರಿ ಮಾಡಿದ್ದು, ಇದರಲ್ಲಿ Annabhagya ಮುಖ್ಯವಾಗಿದೆ. ಹಲವು ಕಡೆಗಳಲ್ಲಿ ಪಡಿತರ ಚೀಟಿಗಳಲ್ಲಿ ಲೋಪದೋಷಗಳು ಕಂಡುಬರುತ್ತಿದ್ದು, Annabhagya ಯೋಜನೆ ಅಡಿಯಲ್ಲಿ ವಿತರಣೆ ಮಾಡುತ್ತಿರುವ ಅಕ್ಕಿಗೆ ಕನ್ನ ಹಾಕಿ ತೂಕದಲ್ಲಿ ಮೋಸ ಮಾಡಿರುವ ಘಟನೆ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ನಡೆದಿದೆ. ಗುಬ್ಬಿ ತಾಲೂಕಿನ ಹೊದಲೂರು ಗ್ರಾಮದ ನ್ಯಾಯಬೆಲೆ ಸೊಸೈಟಿಯಲ್ಲಿ ತೂಕ ಮಾಡೋದ್ರಲ್ಲಿ ಪ್ರತಿ ತಿಂಗಳು ಹೆಚ್ಚು ಕಡಿಮೆ ಮಾಡ್ತಿದ್ದು, ಈ ತಿಂಗಳು ಕಿಟ್ಟದಕುಪ್ಪೆ ಗ್ರಾಮದವರಿಗೆ ಅಕ್ಕಿ ವಿತರಣೆ ಮಾಡಿದ್ದಾರೆ. ಅದನ್ನ ಮನೆಗೆ ತೆಗೆದುಕೊಂಡು ಹೋಗಿ ಅನುಮಾನ ಬಂದು ತೂಕವನ್ನ ಪರೀಕ್ಷಿಸಿದಾಗ 5 ಕೆಜಿ, 20 ಕೆಜಿ, 15 ಕೆಜಿ, 18 ಕೆಜಿ ತೂಕ ಕಮ್ಮಿ ಬಂದಿದ್ದು, ಈ ಬಗ್ಗೆ ಊರಿನ ಎಲ್ಲ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪಡಿತರ ವಿತರಣೆ ವ್ಯತ್ಯಾಸ ಕುರಿತು ನಾವು ಕೇಳಲು ಹೋದಾಗ ಸೊಸೈಟಿಯಲ್ಲಿ ರೇಷನ್ ಕೊಡ್ತಿದ್ದ ವ್ಯಕ್ತಿ ಕದ್ದು ಓಡಿ ಹೋಗಿದ್ದು, ಈ ಕುರಿತಾಗಿ ಉಡಾಫೆ ಉತ್ತರ ಕೊಡ್ತಿದ್ದು ಎಲ್ಲವೂ ಸರಿಯಾಗಿದೆ ಎಂದು ಸಮರ್ಥನೆ ಮಾಡಿಕೊಳ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯ ರವೀಶ್ ಮಾತನಾಡಿ, ಹೊದಲೂರು ಪಡಿತರ ಡಿಪೋದಲ್ಲಿ ಈ ಹಿಂದಿನಿಂದಲೂ ತೂಕದಲ್ಲಿ ವ್ಯತ್ಯಾಸ ಕಂಡು ಬರ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ನಮಗೂ 6 ಕೆಜಿ ಅಕ್ಕಿ ಕಡಿಮೆ ನೀಡಿದ್ದಾರೆ. ಬೇಲಿನೇ ಎದ್ದು ಹೊಲ ಮೇದ ಹಾಗಾಗಿದೆ. ಈ ಕೂಡಲೇ ತಾಲೂಕು ಆಹಾರ ನಿರೀಕ್ಷಕರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಬೇಕು. ಜಿಲ್ಲಾಧಿಕಾರಿಗಳು ಇಂಥವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಿದ್ರು. ಕಿಟ್ಟದಕುಪ್ಪೆಯ ಮೆಹಬೂಬಾ ಮಹಿಳೆ ಮಾತನಾಡಿ, ಸೊಸೈಟಿಯಲ್ಲಿ ಮುಖ್ಯಸ್ಥರಾದ HP Vijay Kumar ಅವರು ತೂಕ ಮಾಡುವ ಸ್ಕೇಲ್ ಅನ್ನ ಅವರು ತಿರುಗಿಸಿಕೊಳ್ತಾರೆ. ನಮಗೆ ಸ್ಕೇಲ್ ತೂಕ ತೋರಿಸುವುದಿಲ್ಲ. ಪ್ರತಿ ತಿಂಗಳು ಇದೇ ತರ ಸಮಸ್ಯೆ ಆಗ್ತಿದ್ರು ಯಾವ ಅಧಿಕಾರಿಗಳು ಕೇಳ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಒಟ್ಟು 8 ಸದಸ್ಯರಿದ್ದು 120 ಕೆಜಿ ಅಕ್ಕಿ ಕೊಡಬೇಕಿತ್ತು. ಅದರಲ್ಲಿ 20 ಕೆಜಿ ಕಡಿಮೆ ನೀಡಿದ್ದಾರೆ ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ. ಸರ್ಕಾರ ಪಡಿತರ ವಿತರಣೆಗೆ ಅನೇಕ ಕಠಿಣ ಕಾನೂನು ಕ್ರಮಗಳನ್ನ ರೂಪಿಸಿದ್ರು ಡಿಪೋದ ಕೆಲ ಕಳ್ಳಬಾಕರು ಬಡವರ Annabhagya ಯೋಜನೆಯನ್ನ ಈ ರೀತಿಯಲ್ಲಿ ಕಸಿದುಕೊಳ್ಳುತ್ತಿರುವುದು ಶೋಚನೀಯವಾಗಿದೆ. ಕೂಡಲೇ ಜಿಲ್ಲಾಡಳಿತ ಹೊದಲೂರು ಪಡಿತರ ಡಿಪೋದ ಮೇಲೆ ಸೂಕ್ತ ಕ್ರಮ ಜರುಗಿಸಿ ಬಡವರಿಗೆ ಆಗ್ತಿರುವ ಅನ್ಯಾಯವನ್ನ ಸರಿಪಡಿಸಬೇಕು ಅಂತ ಪ್ರಜ್ಞಾವಂತ ನಾಗರಿಕರ ಒತ್ತಾಯವಾಗಿದೆ. ವರದಿ ಗುಬ್ಬಿ ಭರತ್, ನ್ಯೂಸ್ 26 ಕನ್ನಡ, ತುಮಕೂರು.
ವ್ಯತ್ಯಾಸ ಆಗುತ್ತೆ, ಒಂದೆರಡು ವ್ಯತ್ಯಾಸ ಪ್ರತಿಯೊಬ್ಬರಿಗೂ ಆ ಥರ ಆದ್ರೆ
ಸತ್ಯವಾಗ್ಲೂ ತೂಗಿ ಹೇಳ್ತಾವ್ರ 20 ಕೆಜಿ, ನಾವು ಸುಳ್ಳು ಹೇಳ್ತಾ ಇಲ್ಲ. ನಾನು ಗ್ರಾಮ ಪಂಚಾಯತಿ ಸದಸ್ಯ, ನನ್ನ ಮನೆಗೆ 6 ಕೆಜಿ ಕಮ್ಮಿ ಕೊಟ್ಟಾರಂದ್ರೆ ಬಡವರಿಗೆ ಬಿಡ್ತಾರ? ಲೆಕ್ಕ ಹಾಕೊಳ್ಳಿ. ಏನೋ ಒಂದ್ ನಂಬಿಕೆ ಅಲ್ವಾ? ಹಿಂಗ್ ಮಾಡಕ್ ಹೋದಾಗ ಬಡವ್ರು ಇನ್ ಎಲ್ಲಿಗ್ ಹೋಗ್ಬೇಕು, ಇನ್ ಯಾರ್ ತಗೋಬೇಕು ಅಂತಾನ, ಇನ್ ಯಾರನ್ನ ಕೇಳ್ಬೇಕು ಅಂತಾನ. ಇವ್ರೇ ಬೇಲಿ ಎದ್ದು ಹೊಲ ಮೇಯ್ಬೇಕು ಅಂದ್ರೆ ಈಗ ಇವ್ರ ಜ್ಞಾನ ಇರ್ಲಿಲ್ವ ನೋಡಕ್ಕೆ? ಈಗ 300 ಕಾರ್ಡಿಗೆ ಎಷ್ಟಾತು? ಸುಮಾರಾಗಿ ಒಂದೊಂದು ಕೆಜಿನ ಹೋದ್ರೆ ಎಷ್ಟಾತು ಹೇಳಿ? 3 ಕ್ವಿಂಟಲ್. ಯಾರು ಹೊಣೆ ಇತ್ತಲ್ಲ, ಯಾರು ಹೊಣೆ? ಅವರೇ ಹೊಣೆ ಹಾಕ್ತಾರೆ ಇದಕ್ಕೆ. ಈಗ ಫುಡ್ ಆಫೀಸರ್ ಬೆಳಗ್ಗೆ ರಿಪೋರ್ಟ್ ಮಾಡಿ, ಯಾವನ್ ಬರೋದು ಬೇಡ, ಅಲ್ಲಿ ಬರ್ಲಿ, ಅವರೇ ಬಂದು ಕೊಡ್ಲಿ.
ಕೊಡ್ಲಿ, ನಮ್ಮೂರಾಗೆ ಬಂದ್ ಕೊಡ್ಲಿ.
ಇದಾಗಿಲ್ಲ. ದಯವಿಟ್ಟು ಇದು ಸೀದಾ ಇದು ನಮ್ಮ ಇವ್ರಿಗೆ DC ಸಾಹೇಬ್ರಿಗೂ ವರ್ತಮಾನ.
ಕಿಟ್ಕುಪ್ಪೆ ನಮ್ಮೂರು.
ಹೆಸರು?
ಮಾಬೂಬಿ.
ನಿಮ್ ಕುಟುಂಬದಲ್ಲಿ ಎಷ್ಟು ಜನ ಇದ್ರಮ್ಮ?
8 ಜನ ಇದ್ದೀವಿ.
ಎಷ್ಟು ಅಕ್ಕಿ ಬರ್ಬೇಕಿತ್ತಮ್ಮ? ತಲಾ 15 ಕೆಜಿ ಹಂಗೆ ಎಷ್ಟು ಕೆಜಿ ನಿಮ್ಗೆ ಅಕ್ಕಿ?
120 ಕೆಜಿ ಬರ್ಬೇಕು ಸರ್.
ಹೌದಾ? 120 ಕೆಜಿ ಕೊಟ್ಟಿದ್ರಾ?
ಇಲ್ಲ, ಕಡಿಮೆ ಬಂದಿತ್ತು ಸರ್.
ಎಷ್ಟು ಕಡಿಮೆ ಬಂದಿತ್ತಮ್ಮ?
20 ಕೆಜಿಗೆ ಅಕ್ಕಿ ಕಡಿಮೆ ಬಂದಿತ್ತು ಸರ್.
ಹೌದಾ? ನೀವು ಕೇಳಲಿಲ್ವ ಮತ್ತೆ?
ಕೇಳ್ದ ಸರ್. ಕೇಳೋದಕ್ಕೆ ಒಂದ್ ಮನೆಗೆ ಹೋಗಿ ಬಂದಿದ್ದೀರ ಅಂತ ಹೆಂಗಸರು ಹೇಳಿರು. ಮೇಡಮ್ ಅವರೇ, ಮನೆಗೆ ಹೋಗಿಲ್ಲ ನಾವು, ಇತ್ಲಿಂದ ಇಲ್ಲಿ ತೂಕ ಮಾಡ್ಕೊಂಡ್ ಬಂದಿರೋ, ತೂಕ ಮಾಡ್ಕೊಳ್ರಿ ಅಂತ ಅಂದ ಸರ್ ನಾವು.
ಪ್ರತಿ ಸಲಿನೂ ಹಿಂಗೇನೋ, ಈ ಸಲಿ ಮಾತ್ರ ಹಿಂಗಾಯ್ತು?
ಹೋದ್ ತಿಂಗಳು 2 ಕೆಜಿ ಅಕ್ಕಿ ಕಡಿಮೆ ಬಂದಿದ್ದು. ಹೋದ್ ತಿಂಗಳು ಕಡಿಮೆ ಬಂದಿದ್ದು ಸರ್.
ಹೌದಾ?
ನಾವ್ ಬಿಡುವತ್ತ ಅಂತ ಸುಮ್ಮನೆ ಅದು ಹೋಗ್ಲಿಲ್ಲ ನಾವ್ ಕೇಳಕ್ ತಿರ್ಗಾ. ಈ ತಿಂಗಳು ಅಷ್ಟು ಅಕ್ಕಿ ಕಡಿಮೆ ಬಂದ್ರೆ ಹೋಗ್ ಕೇಳ್ಬೇಕು ಇಲ್ವೋ?
ಶಿವಲಿಂಗಪ್ಪ.
ಯಾವ ಊರು?
ಕಿಟ್ಕುಪ್ಪೆ.
ಎಷ್ಟು ಕಮ್ಮಿ ಬಂದಿದೆ ನಿಮಗೆ?
ನನಗೆ 4.5 ಕೆಜಿ ಕಮ್ಮಿ ಬಂದಿದೆ.
ಯಾವಾಗ ನೀವು ಬೆಳಗ್ಗೆ ತಗೊಂಡೋಯ್ದು ಅಕ್ಕಿನಾ?
ಈಗ ಒಂದ್ ಗಂಟೆಲಿ ತಗೊಂಡೋಗಿದ್ದೀನಿ.
ತೂಕ ಮಾಡ್ಲಿ ನಿಮ್ ಮುಂದೆ?
ಇಲ್ಲಿ ಮಾಡಿದ್ರು. ಈ ಕಡೆ ಸ್ಕೇಲ್ ಕಾಣ್ತಾ ಇಲ್ಲ.
ಹಾ, ಅವ್ರು ಒಳಗ್ ಮಾಡಿರ್ತಾರಾ?
ಒಳಕೆ ಇಟ್ಕೊಳ್ಳೋದು.
ಹಾ, ಯಾವ ಊರು? ನಿಮ್ಗೆ ಎಷ್ಟು ಕೆಜಿ ಕಮ್ಮಿ ಬಂದಿದ್ದು? ಹೌದಾ? ಇವಾಗ ಕೊಟ್ರಾ? ಯಾಕೆ ಫಸ್ಟ್ ಸಲ ನಿಮಗೆ ತೂಕ ಚೆಕ್ ಮಾಡಿಸಿರ್ಲಿವಾ?
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.